ನಗರಸಭೆಯ ದ್ವಿತೀಯ ದರ್ಜೆ ಸಹಾಯಕ ಹಾಗೂ ಮೀನು ಮಾಂಸ ಮಾರುಕಟ್ಟೆಯ ಉಸ್ತುವಾರಿ ಸಿಬ್ಬಂದಿ ಬಶೀರ್ ಅವರನ್ನ ಕರ್ತವ್ಯದಿಂದ ಅಮಾನತುಗೊಳಿಸಿ ತನಿಖೆ ನಡೆಸಲು ನಗರಸಭೆಯ ಸಾಮಾನ್ಯ ಸಭೆ ನಿರ್ಧಾರ ಕೈಗೊಂಡಿದೆ. ನಗರಸಭೆ ಅಧ್ಯಕ್ಷೆ ಕಲಾವತಿ ಅಧ್ಯಕ್ಷತೆಯಲ್ಲಿ ನೂತನ ಆಡಳಿತ ಮಂಡಳಿಯ ಮೊದಲ ಸಾಮಾನ್ಯ ಸಭೆ ಬುಧವಾರ ನಡೆಯಿತು. ಸಭೆಯ ಪ್ರಾರಂಭದಲ್ಲೇ ವಿಚಾರ ಪ್ರಸ್ತಾಪಿಸಿದ ಸದಸ್ಯ ಮನ್ಸೂರ್, ನಗರದ ಮಾರುಕಟ್ಟೆ ಆವರಣದಲ್ಲಿ ನಗರಸಭೆ ವತಿಯಿಂದ ಕೇವಲ ಒಂದು ಕುರಿಮಾಂಸ ಮಳಿಗೆಯಿಂದ ಟೆಂಡರ್ ಕರೆಯಲಾಗಿದೆ. ಆ ಮಳಿಗೆಯ ಪಕ್ಕದಲ್ಲೇ ಮತ್ತೊಂದು ಕುರಿಮಾಂಸ ಮಳಿಗೆ ಇದ್ದು ಅದನ್ನ ಕೂಡ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಆ ಮೂಲಕ ಮತ್ತೊಂದು ಮಳಿಗೆಯ ಹಣವನ್ನ ತಿನ್ನುತ್ತಿರುವವರು ಯಾರು? ಹೀಗೆ ಹಲವು ವರ್ಷಗಳಿಂದ ನಗರಸಭೆಗೆ ವಂಚನೆ ಮಾಡಲಾಗ್ತಾ ಇದೆ. ಈ ಬಗ್ಗೆ ನಗರಸಭೆ ಸೂಕ್ತ ಕ್ರಮ ಏಕೆ ತೆಗೆದುಕೊಳ್ಳುತ್ತಿಲ್ಲ ಅಂತ ಪ್ರಶ್ನೆ ಮಾಡಿದರು. ಇದಕ್ಕೆ ಇತರ ಸದಸ್ಯರು ಕೂಡ ಪಕ್ಷಾತೀತವಾಗಿ ಧ್ವನಿಗೂಡಿಸಿ ಸೂಕ್ತ ಉತ್ತರ ನೀಡಬೇಕೆಂದು ಒತ್ತಾಯಿಸಿದರು.
ಅವರು ಇದಕ್ಕಿಂತ ಮೂರ್ ಮೂರ್ ಪಾಲು ಹಣ ವಸೂಲಾತಿ ಮಾಡೋದ್ರ ಬಗ್ಗೆ ಚರ್ಚೆ ಆಗಿದೆ.
ಡಿಪಾಸಿಟ್ ಕಟ್ಟಲೇಬೇಕು.
ಯಾವ ಅಧಿಕಾರಿಗಳಾಗ್ಲಿ, ಯಾವ ಅಧ್ಯಕ್ಷರಾಗ್ಲಿ, ಯಾವ ಉಪಾಧ್ಯಕ್ಷರಾಗ್ಲಿ ಒಂದು ದಿವಸ ಕೂಡ ಅಲ್ಲಿಗೆ ಹೋಗ್ಲಿಲ್ಲ.
ಹೋಗಿದ್ದೀವಿ ರಾಜೇಶ್, ಈಗ ಮಾತ್ರ
ಎಲ್ಲ ಎಲ್ಲ ಹೋಗಿದ್ರೆ ಎಲ್ಲ ಮಾಡಿಸಿದ್ರೆ ಎಲ್ಲ
ಒಂದು ದಿವಸ ಅಲ್ಲಿಗೆ ಹೋಗಿ ಚರ್ಚೆ ಮಾಡಿಲ್ಲ. ಈಗ ಎಷ್ಟೆಲ್ಲ
ಮಾನ್ಯ ಸದಸ್ಯ
ಮಾಡಿಸಿ ಬೇರೆ ಹಾಕ್ಸಿದ್ರ
ಹೋಗ್ತೀರಿ?
ಅಲ್ಲ ರಾಜೇಶ್
ಬೇರೆ ಹಾಕ್ಸಿಲ್ವಾ?
ಏನ್ ಅವ್ರಿಗೆ ನಮ್ಗೆ ತಗೊಂಡಿದಾರಾ?
ಮಾತಾಡಿದ್ದು ಗಾಂಧಿ ಮೈದಾನದ ಒಳಗಡೆ ಆ ಟೈಮಲ್ಲಿ ವೆಹಿಕಲ್ ನಿಲ್ಲಿಸಬೇಡಿ ಅಂತ ಹೇಳೋರು ನಾವೇ, ಈಗಲೂ ನಿಲ್ಲಿಸಬೇಡಿ ಅಂತ ಹೇಳೋರು ನಾವೇ.
ಹದಿನೈದು ಲಕ್ಷಕ್ಕಿಂತ ಐದು ಲಕ್ಷ ತಗೊಂಡಿದಾರಾ? ಮೂವತ್ತೈದು ಮೂವತ್ತೆಂಟು ಲಕ್ಷ ತಗೊಂಡಿದ್ದಾರೆ.
ಬೇರೆ ಹಾಕ್ಸಿಲ್ವಾ?
ಹೌದು, ಉಪಾಧ್ಯಕ್ಷ ಹೇಳ್ತಿದ್ದಾರೆ.
ಆವಾಗ ನಾವ್ ಹೇಳಿದ್ದೀವಿ, ಗಾಂಧಿ ಮೈದಾನದ ಒಳಗಡೆ ಯಾವುದೇ ಕಾರಣಕ್ಕೂ ವೆಹಿಕಲ್ ನಿಲ್ಲಿಸಬಾರ್ದು.
ಬೇರೆ ಹಾಕ್ಸಿಲ್ವಾ? ನಿಲ್ಸ್ಬಾರ್ದು. ಹಾ, ಮತ್ತೆ
ಆ ಟೈಮಲ್ಲೂ ಹೇಳಿದ್ದೀವಿ, ಈ ಟೈಮಲ್ಲೂ
ಹೇಳಿ
ಅದು ತಾನೇ
ಹೇಳಿದ್ದೀವಿ.
ಮತ್ತೆ ಕ್ರಮ ಏನ್ ಕೈಗೊಂಡಿದ್ದೀರಿ?
ಮಾನ್ಯ ಮಾನ್ಯ
ಕ್ರಮ ಏನ್ ಕೈಗೊಂಡ್ರಿ?
ನಾವು ಗೇಟ್ ಹಾಕಿದ್ದೀವಿ, ಲಾಕ್ ಮಾಡಿಸಿದ್ದೀವಿ.
ಕ್ರಮ ಏನ್ ಕೈಗೊಂಡಿಲ್ಲಲ್ಲ,
ಕ್ರಮ
ರಾಜೇಶ್
ಕಲೆಕ್ಷನ್ ಆಗಿದೆಯಲ್ಲ.
ಕೈಗೊಂಡು ಬೇರೆ ಹಾಕ್ಸಿಲ್ವಾ?
ರಾಜೇಶ್ ಅವರೇ, ನೀವು ಅಲ್ಲಿ ಕಂ ನಿಲ್ತಿತ್ತು ಅಂತ ಚರ್ಚೆ ಆಗ್ತಿತ್ತು ವಾಟ್ಸಪ್ ಅಲ್ಲಿ, ಅಲ್ಲಿ ಇಲ್ಲಿ ಚರ್ಚೆ ಆಗ್ತಿತ್ತು. ಅಧಿಕೃತವಾದ ಯಾವುದೇ ಕಂಪ್ಲೇಂಟ್ ನಗರಸಭೆಗೆ ಬಂದಿಲ್ಲ.
ಇಲ್ಲ ಇಲ್ಲ,
ಏ ಒಂದ್ ನಿಮಿಷ, ಒಂದೇ ನಾನು ಅವ್ರು ಮಾತಾಡೋದಕ್ಕೆ ನಾನು ಅಧಿಕೃತ ಆ ವಾಟ್ಸಪ್ ಅಲ್ಲಿ ಚರ್ಚೆ ಆಗ್ಬೋದು, ಅಲ್ಲಿ ಇಲ್ಲಿ ಚರ್ಚೆ ಆಗಿದೆ, ಲೆಕ್ಕ ಅಲ್ಲ
ಸಭೆಗಳಲ್ಲಿ ಚರ್ಚೆ ಆಗಿದೆ. ಸಭೆಗಳಲ್ಲಿ ಚರ್ಚೆ, ನಗರಸಭೆ ಸಭೆಯಲ್ಲಿ ಚರ್ಚೆ ಆಗಿದೆ.
ಚರ್ಚೆ ಆಗಿದೆ.
ಕೇಳಿದೆ. ಆದ್ರೂ ನಮ್ಮ ಉಪಾಧ್ಯಕ್ಷ ಹೇಳ್ತಿದ್ದಾರೆ ನಾವು ಹೋಗಿದ್ದು ಅಲ್ಲಿ ನಿಲ್ಸೋದ್ ಬೇಡ ಅಂತ ಹೇಳಿದ್ದು ಅಂತ ಹೇಳಿದ್ದಾರೆ.
ನಮ್ಮ ಅಧಿಕಾರಿಗಳದ್ದು ನಾವು ಕಳಿಸಿದ್ದೀವಿ.
ಎರಡನೇದು, ವರ್ಕ್ ಆರ್ಡರ್ ಕೊಡೋಕ್ಕಿಂತ ಒಂದು ತಿಂಗಳ ಮುಂಚೆನೆ ಕಲೆಕ್ಷನ್ ಮಾಡಿದ್ದಾರೆ. ಅದಕ್ಕೇನ್ ಹೇಳ್ತೀರಿ ನೀವು? ವರ್ಕ್ ಆರ್ಡರೇ ಕೊಟ್ಟಿಲ್ಲ.
ಬಿಡಿ, ನಾವೇನು ಮಾತಾಡಿ ತಪ್ಪು.
ಎರಡನೇದು ಎರಡನೇದು ಎರಡನೇದು
ಕ್ರಮ ಕೈಗೊಳ್ಳಿ. ನಾನು
ಎರಡನೇದು
ಅಲ್ಲ, ತೊಂದರೆ ಇರುವಾಗ
ನ್ಯಾಯಯುತವಾಗಿ ಮಾಡಿ
ಎರಡನೇದು
ಜಾಸ್ತಿ ಮಾಡೋದಕ್ಕೆ ಮಾತಾಡೋದಿಲ್ಲ.
ಮಾಡಿದ್ರೆ ಕ್ರಮ ಕೈಗೊಳ್ಳಿ.
ಅಲ್ಲ ರಾಜೇಶ್ ಅವರೇ ರಾಜೇಶ್ ಅವರೇ ಅಲ್ಲಿ ಹಲ್ಲೆ ಆಗಿದೆ ಅಂತ ಹೇಳಿ ನೀವು ಆರೋಪ ಮಾಡ್ತಿದ್ದೀರಿ.
ಏನ್ ಮಾಡ್ತಾ ಇದ್ರಿ? ಯಾಕೆ ಗ್ರಾಹಕ ಕ್ರಮ ಕೈಗೊಂಡಿಲ್ಲ?
ಪ್ರತ್ಯಕ್ಷವಾಗಿ ನಾನು ಅಧ್ಯಕ್ಷರು ಆರೋ ಅಲ್ಲಿದ್ರು, ಅವರ ಕೈಯಿಂದ ಎಕ್ಸ್ಟ್ರಾ ಡಬಲ್ ಕಲೆಕ್ಷನ್ ಮಾಡ್ತಿದ್ವಿ, ಇವತ್ತಿಗೂ ಸಾಕ್ಷಿ ಇದೆ. ಆ ಡಬಲ್ ಏನ್ ಕಲೆಕ್ಷನ್ ಮಾಡ್ತಿದ್ರು ಅದನ್ನ ತಗೊಂಡು ಇವರು ನಮ್ಮ ಉಮೇ ಉಮೇಶ್ ಸುಬ್ರಹ್ಮಣ್ಯ ಅವರು ಸದ ಜವಾಬ್ದಾರಿಯುತ ಸದಸ್ಯನಾಗಿ ಬಂದ್ರು. ಅವ್ರ ಕೈಯಿಂದ ಸ್ವಲ್ಪ ಬಲವಂತವಾಗಿ ಎಳ್ಕೊಂಡು ಯಾವ್ದನ್ನ ಆ ಟಿಕೆಟ್ ಇದ್ ಮಾಡುವಂತ ಮಿಷಿನ್ ಅಷ್ಟು ಬಿಟ್ರೆ ಅಲ್ಲೇ ಆಗಿಲ್ಲ ಅಲ್ಲಿ.
ಏ ವಿಡಿಯೋ ಇದೆ.
ನಾ ಯಾಕೆ ಸುಮ್ಮನೆ ಆಯ್ತು, ನಾನಿದ್ದೆ ಅಲ್ಲಿ, ನಾನಿದ್ದೆ ಅಲ್ಲಿ, ಯಾವುದೇ ರೀತಿ ಅಲ್ಲೇ ಆಗಿಲ್ಲ.
ಸುಳ್ಳು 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 ಆರೋಪಣೆ ಅಲ್ಲಿ ಅಲ್ಲೇ ವಿಡಿಯೋ ಇದೆ, ವಿಡಿಯೋ ಇದೆ.
ಈಗ ಅಲ್ಲಲ್ಲ,
ಸರ್ಕಾರ.
ಈಗ ಏನ್ ಮಾಡುವ ಅಂತ ಹೇಳಿದ್ರೆ ಒಂದು ನಿಯೋಗ ಹೋಗುವ, ನಿಯೋಗ ಹೋಗಿ ಏನು ಕೊಡೋದನ್ನು ಕೊಡುವ.
ಇಲ್ಲ, ನಿಯೋಗ ಒಂದ್ ನಿಮಿಷ ಉಪಾಧ್ಯಕ್ಷರೇ, ನಿಯೋಗ ಹೋಗೋದು ಒಂದು ವಿಚಾರ, ಅದು ಹೋಗುವ.
ನಮ್ಗೆ ಅಲ್ಲಿ ನಾಮನಿರ್ದೇಶಕ ಅಥವಾ ಜನರಿಂದ ಎಲೆಕ್ಟ್ ಆದವರು ಅಂತ ಏನಿಲ್ಲ, ಎಲ್ಲಿ ಅಗತ್ಯ ಇದೆ ಅಲ್ಲಿ ಕೊಡುವ.
ನಿಯೋಗ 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 ಹೋಗುವಂತದ್ದು ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಉಪಾಧ್ಯಕ್ಷರೇ, ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ನಿಯೋಗ ಹೋಗ್ಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೀವಿ. ಎಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಹೋಗೋಣ, ತರುವಂತ ಕೆಲಸನ ಮಾಡೋಣ. ಯಾಕಂದ್ರೆ ಇದು ಮೊದಲು ಕೂಡ ನೀವು ಮಾಡಿದಿರಿ, ಸುಮಾರು ತಂದಿದ್ದೀರಿ, ಸಂತೋಷ. ಆದ್ರೆ ಈಗ ಆ, ಈಗ ಇನ್ನು ಮುಂದಕ್ಕೆ ಯಾವ್ದಾದ್ರು ಎಲ್ಲ ಸದಸ್ಯರಿಗೆ ಎಲ್ಲ ಸ- ಎಲ್ಲ ಸದಸ್ಯರಿಗೆ ಹಂಚುವಂತ ಸಂದರ್ಭ ಬಂದಾಗ ದಯವಿಟ್ಟು ಅವ್ರು ಕೂಡ ಗಣನೆ ತಗೊಂಡು ಅವ್ರು ಕೂಡ ಕೊಡೋದಕ್ಕೆ ಮಾಡಿ.
ಆಯ್ತು ಆಯ್ತು, ಎಲ್ಲ ಕೊಡ್ತಾರೆ.
ಇದಕ್ಕಿಂತ ಮುಂಚೆ ಇದ್ದಾಗ ನಾಮನಿರ್ದೇಶನ ಸದಸ್ಯರು ಕೂಡ ಹಂಚಿದ ನಿದರ್ಶನ ಇದೆ. ನಾವು ಆಗ ಕೆಲವು ಕೆಲವು ಸದಸ್ಯರು ವಿರೋಧ ಸಹ ಮಾಡಿದ್ವಿ, ರಮೇಶ್ ಅವರು ಕೂಡ ವಿರೋಧ ಮಾಡಿದ್ರು. ಆದ್ರೂ ಆಗ ಹಂಚಿದ್ವಿ, ಆದ್ರೆ ಹಂಚಿದ್ದೀರಿ, ಆದ್ರೆ ದಯವಿಟ್ಟು ಕಂಟಿನ್ಯೂ ಮಾಡಿ. ಕೆಲವು ಸಮಸ್ಯೆಗಳು ಅವ್ರಿಗೂ ಸಹ ಕೆಲವು ಇರ್ತದೆ. ಅದನ್ನ ಮಾಡಿ ಅದನ್ನ
ಹಂಚಿದೀವಿ ಅಲ್ಲ ಯಾ- ಜಗದೀಶ್ ಅವರೇ, ಹಂಚಿದೀವಿ. ನೋಡಿ, ನಗರಸಭಾ ಅಧ್ಯಕ್ಷರಲ್ಲಿ ವಿಸಿಟ್ ಮಾಡಿದ್ದಾರೆ, ಐದು ಲಕ್ಷ ಕೊಟ್ಟಿದ್ದಾರೆ ಅಲ್ಲಿಗೆ.
ಯಾಕೆ ಸುಮ್ಮನೆ ಹೇಳ್ಕೊಂಡು ಹೋಗ್ತೀರಾ? ಐದು ಲಕ್ಷ ಹತ್ತು ಲಕ್ಷ ಕೊಡಿ, ಮಾಡಿಸ್ಕೊಂಡು.
ಈಗ ಅಲ್ಲಿ ಎಂ ಎಲ್ ಎನು ಮಾಡಿದ್ದಾರೆ ವಿಸಿಟ್.
ನಿಮಗೆ ಇಡೀ ನಿಮಗೆ ಪವರ್ ಇದೆ ಅಲ್ವಾ? ಮತ್ತೆ ಇಷ್ಟು ಚರ್ಚೆ ಮಾಡ್ಬೇಕಾ?
ಎಂ ಎಲ್ ಎ ಹತ್ರ ಒಂದು ಐದು ಲಕ್ಷ ಕೇಳಿ, ಆ ಲಿಂಕಲ್ಲಿ ಯಾವ್ದಾದ್ರು ಇದ್ರೆ ಹಾಕಿ.
ಅಲ್ಲಪ್ಪ, ನಿಮಗೆ ನಗರಸಭೆ ಅಧ್ಯಕ್ಷರು ಇದ್ದಲ್ವಾ, ಮಾಡಿಸ್ಬೋದಲ್ವಾ?
ಎಂ ಎಲ್ ಎಗಳ ವಿಶೇಷ ಇದರಲ್ಲಿ ಇಲ್ವಾ?
ಆಯ್ತು, ಮಾಡ್ಲಿ. ಅದು ಯಾರು ಬೇಡ ಅಂತ ಹೇಳ್ತಾರೆ? ಒಳ್ಳೆ ಕತೆ ಅಲ್ವಾ? ಅಧ್ಯಕ್ಷರಿಗೆ ಸಂಪೂರ್ಣ ಪವರ್ ಇದೆ, ಎಷ್ಟು ಜಾಸ್ತಿ ಬೇಕಾದ್ರೆ ಮಾಡ್ಬೋದು, ಕೊಡ್ಬೋದು, ಮುಗಿಸಿ ಅಷ್ಟೇ. ಅಂತ ಹೇಳ್ಕೊ. ಈಗ ರಸ್ತೆ ಆಗ್ಬೇಕು, ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಅಲ್ಲಿ ಕೊಡಿ ಅಂತ ಆ ಥರ ಒಂದು ಸ್ಪೆಷಲ್ ಗ್ರಾಂಟ್ ಮಾಡ್ಕೊಂಡು ನೀವು ಹೋಗೋದು ಬಿಡೋದು ನನಗೆ ನನಗಂತೂ ಭರವಸೆ ಇಲ್ಲ. ನೀವು ಇಂತ ಇದಕ್ಕಿಂತ ಮುಂಚೆ ಹೇಳಿದವರು ಹೋಗಿಲ್ಲ, ಇದಕ್ಕಿಂತ ಮುಂಚೆ ವರ್ಷ ಹೋಗಿಲ್ಲ. ನೀವು ಹೋಗಿ ತಂದ್ರೆ ದೊಡ್ಡ ಒಂದು ವಿಷಯ. ನಮ್ಮ
ಹೋಗು ಹೋಗು,
ಈಗ ಬರ್ತಾರೆ ಅಂತ ನಾವು ಕರೆದಾಗ ಬಂದಿಲ್ಲ.
ನಾವಂತೂ ರೆಡಿ ಇದ್ದೀವಿ.
ಆಯ್ತು.
ಯಾವ ಶಾಸಕರು ಇರ್ಬೋದು, ಅಥವಾ ರೆಡಿ. ನಮಗೆ ನಮ್ಮ ವಾರ್ಡ್ ಕೆಲಸ ಆಗ್ಬೇಕಷ್ಟೇ.
ಈಗ ನಿಮ್ಮ ನಿಮ್ಮ ವಾರ್ಡಲ್ಲಿ ಆಗ್ಬೇಕಾದಂತ ಮೇಜರ್ ಕೆಲಸ ಏನುಂಟು ಅದನ್ನ ಲೀಸ್ಟ್ ಮಾಡಿ ಕೊಡಿ.
ನನಗೇನಂದ್ರೆ ಸಮಸ್ಯೆ ಇದೆ.
ಈಗ ಐದು ಲಕ್ಷ ಬಂದ್ರೆ
ಎಲ್ಲ ವಾರ್ಡಲ್ಲೂ ಭರವಸೆ ಕೊಟ್ಟೆ ನಿಂತಿರೋದು, ಇವ್ರದೊಂದೇ ವಾರ್ಡಲ್ಲ.
ಮನ್ಸೂರ್, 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 ಒಂದ್ ಸೆಕೆಂಡ್.
ಈ ವಾರ್ಡಲ್ಲಿ ಸಮಸ್ಯೆ ಇರುವಂತದ್ದು
ಅದು ಏನಂದ್ರೆ ಗ್ರೂಪ್
ನಾಳೆ
ನನ್ನ ವಾರ್ಡ್ ಸಮಸ್ಯೆನ ನಮಗೆ ಫಂಡ್ ಫಂಡ್ ಬಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಹೋಗೋದಷ್ಟೇ, ಸಾಲದೇ ಇಲ್ಲ ಯಾರಿಗೂ ಸಹ.
ಗೊತ್ತಿದೆ, ಇವ್ರಿಗೆ ಗೊತ್ತಿದೆ. ಅಲ್ಲ, ಮನ್ಸೂರ್, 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 ಮನ್ಸೂರ್ ಕೇಳಿ, ಅಲ್ಲಿ ಏನಾಗಿದೆ ಅಂದ್ರೆ ಅಧ್ಯಕ್ಷರೇ ವಿಸಿಟ್ ಮಾಡಿದ್ದಾರೆ.
ಡಿಸಿಷನ್ ತಗೊಂಡು ನಾಳೆ ನಮಗೂ ಕೂಡ ತೊಂದರೆ ಮುಜುಗರ ಆಗಬಾರ್ದು. ಸೊ ನಾವು ಚೀಮಾರಿ ಆಗಬಾರ್ದು. ಸೊ ಆ ರೀತಿಯಲ್ಲಿ ಅವಕಾಶಗಳನ್ನು ಲೀಗಲ್ ಒಪಿನಿಯನ್ ತಗೊಂಡು ನೀವುಗಳು ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಒಂದು ತೀರ್ಮಾನ ತಗೊಂಡು ಸೂಕ್ತ ಕಾನೂನನ್ನು ಕೈಗೊಳ್ಳಿ ದಯವಿಟ್ಟು.
ನಾನು ಸ್ಟಾರ್ಟಿಂಗ್ ಅದೇ.
ಆಗ ಯಾರು ಕಂಪ್ಲೇಂಟ್ ಮಾಡಿದ್ರು? ಯಾರು ಕಂಪ್ಲೇಂಟ್ ಮಾಡಿದ್ರು? ಕಂಪ್ಲೇಂಟ್ ಮಾಡಿದ್ರ ಮೇಲೆ ಬರುತ್ತೆ ಇದು. ಕಂಪ್ಲೇಂಟ್ ಬಂದಿಲ್ಲ ಅಂದ್ರೆ ನಾವು ಸುಮ್ಮನೆ ಇರ್ತಿದ್ವು. ಕಂಪ್ಲೇಂಟ್ ಬಂದಿಲ್ಲ ಅಂದ್ರೆ ನಾವು ಸುಮ್ಮನೆ ಇರ್ತಿದ್ವು. ಕಂಪ್ಲೇಂಟ್ ಬಂದಿದೆ, ಕಂಪ್ಲೇಂಟ್ ಬಂದಿದೆ, ಡಿ ಸಿಗೂ ಕೊಟ್ಟಿದ್ದಾರೆ, ಪೌರಾಯುಕ್ತರಿಗೂ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಆಕ್ಷನ್ ತಗೊಳ್ಬಾರ್ದಂದ್ರೆ ನಮ್ಮ ಬೋರ್ಡ್ ಹಾಕಿರೋದು. ಮತ್ತೆ ಕಂಪ್ಲೇಂಟ್ ಮಾಡಿದ್ದಾರೆ, ನೀವು ಕಂಪ್ಲೇಂಟ್ ಮಾಡಿದ್ದು ಕೊಡಿ, ಕಂಪ್ಲೇಂಟ್ ಮಾಡಿದ್ದು ಕೊಡಿ.
ಅಲ್ಲ, ಹಿಂದೆ ಹಿಂದಿನ
ಈಗ ಉಪಾಧ್ಯಕ್ಷ ಹೇಗೆ ಅದು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀರಾ, ಮುಗಿಸ್ತೀರಾ ಅದು?
ಅಲ್ಲ, ಮುಗ್ಸೋದಲ್ಲ ಈಗ ನೋಡಿ, ಕಂಪ್ಲೇಂಟ್ ಬಂದಿದೆ.
ಮುಗಿಸಿಪ್ಪ, ಮುಗಿಸಿ.
ನಾವು ಏಕಾಏಕಾಗಿ ನಾನು ಉಪಾಧ್ಯಕ್ಷರು ಯಾರು ಹೋಗಿಲ್ಲ. ನೀವು ಅಲ್ಲ ಅಧ್ಯ- ಎಲ್ಲ ದಾಖಲಾತಿಗಳಿದೆ ಅಲ್ಲ ಇಲ್ಲಿ. ಹೆಚ್ಚುವರಿ ವಸೂಲಾತಿ ಮಾಡಿದ್ದಕ್ಕೆ ದಾಖಲಾತಿ ಇದೆ. ಮಾರ್ಚ್ ಇಪ್ಪತ್ತನೇ ತಾರೀಕಿಗೆ ಅವರು ಇವರಿಗೆ ಏಪ್ರಿಲ್ ಇಂದ ಅವ್ರಿಗೆ ಟೆಂಡರ್ ಇದಾಗಬೇಕು. ಮಾರ್ಚ್ ಅಲ್ಲಿ ಕಲೆಕ್ಷನ್ ಮಾಡಿದ್ದಕ್ಕೆ ದಾಖಲಾತಿ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಮಾರ್ಚ್ ಇಪ್ಪತ್ತಕ್ಕೆ ಕೊಟ್ಟಿದ್ದಾರೆ. ಮಾರ್ಚ್ ಇಪ್ಪತ್ತಕ್ಕೆ ನ- ನಗರಸಭಾ ಆಯುಕ್ತರಿಗೆ ಕೊಟ್ಟಿದ್ದಾರೆ.
ಆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನೀವೇನ್ ಮಾಡಿದ್ರಿ?
ನೋಡಿ ಇಲ್ಲಿ.
ಸರ್, ಸ್ಟಾಪ್ ಮಾಡಿ
ಅದು ಆಕ್ಷನ್.
ಆಕ್ಷನ್ ಫೈನಲ್ ಆದ್ಮೇಲೆ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಳ್ತೀನಿ ಅಂದ್ರೆ ಏನರ್ಥ ಇದ್ರದ್ದು? ಯಾರು ಇದರಿಂದ ಇದ್ದಾರೆ ಅಂತ ಬೇಕಲ್ಲ, ಯಾರು ಬೇಕು ಅಂತ ಬೇಕಲ್ಲ. ಈಗ ಕೇಳಬಾರ್ದು ಅಂತ ಹೇಳಿದ್ರೆ ಸಾರ್ವಜನಿಕರ ದುಡ್ಡು, ಸಾರ್ವಜನಿಕ ಎಲ್ಲರ ಹತ್ರ ಕಲೆಕ್ಷನ್ ಮಾಡ್ತಾರೆ. ಐವತ್ತು ರೂಪಾಯಿ ನಿಮ್ಮ ಕೈಗೆ ಕೊಟ್ಟಿದೀವಲ್ಲ, ನೀವು ಆ ಶರ ಹಾಕಿ ಕೊಟ್ಟಿದ್ದಕ್ಕಿಂತ ಜಾಸ್ತಿ ಕಲೆಕ್ಷನ್ ಮಾಡ್ತಾರೆ. ಮೇಲೆ ಯಾವುದು ಕಾರ್ಯಾದೇಶ ಸಿಗೋ ಮೊದಲೇ ಕಲೆಕ್ಷನ್ ಮಾಡ್ತಾರೆ. ಎಲ್ಲನೂ ಇದು ಮಾಡಿದ್ರೆ ಆದ್ಮೇಲೆ ಯಾಕೆ ಕ್ರಮ ಕೈಗೊಳ್ಳಕ್ಕಿಲ್ಲ?
ಇದೇ ಪ್ರಶ್ನೆ ನಾವು ಕೇಳಿದ್ದು, ಇದೇ ಪ್ರಶ್ನೆ.
ಯಾಕೆ ಸುಮ್ಮನೆ ಇದ್ದೀರಾ? ತಗೊಳ್ಬೇಕು ಅಲ್ಲ. ಇವತ್ತು ಯಾರು ಜಾಸ್ತಿ ಕಲೆಕ್ಷನ್ ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಹೋದಾಗ ನಿಮ್ಗೆ ಡೈರೆಕ್ಟ್ ಆಗಿ ಸಿಕ್ಕಿದೆ. ಬೇರೆ ಇನ್ನೇನ್ ಬೇಕು ನಿಮಗೆ ಪ್ರೂಫ್?
ಅದು ಯಾರೇ ಮಾಡಿ ಯಾರೇ ಮಾಡಲಿ ನಮ್ಮಲ್ಲಿ ನೋಡಿ.
ಯಾರು ಮಾಡಿ ಯಾರು ಮಾಡಿದ್ರು ತಗೊಳ್ಳಿ, ಮೊದಲು ಮಾಡಿದ್ರು ತಗೊಳ್ಳಿ.
ಹೌದು,
ಆಕ್ಚುಲಿ ಅದರಲ್ಲಿ ಆರು ವರ್ಷದ ಕಲೆಕ್ಷನ್ ಮಾಡ್ತಿದ್ದಿಲ್ಲ ಗೊತ್ತಾ? ಮೊದಲು ಇವರು ಆಡಳಿತ ಇರ್ಬೇಕು ಅಂತ ನಿರ್ಣಯ ಮಾಡಿದ್ರಿ. Rajashree P W P W road ಅಂತ ಹೇಳಿ ಅಲ್ಲಿ ಕಲೆಕ್ಷನ್ ಮಾಡಬಾರ್ದು ನಿಲ್ಸಿದ್ರಿ.
ಈಗ ನಗರಸಭೆ ಆಯ್ತು ಬಿಡಿ ರೋಡ್.
ಈಗ ನಗರಸಭೆಯಿಂದ ಮಾಡ್ತಾರೆ.
ಈಗ ನಗರ ಕೊಟ್ಟಿದ್ದೀರಿ, ಆಗ ಮಾಡಬಾರ್ದು ಅಂತ ಇತ್ತು ನಿರ್ಣಯ. ಈಗ ಮಾಡಿದ ಮೇಲೆ ಮೊದಲಿದ್ದವರು ಸಹ ಕ್ರಮ ಕೈಗೊಳ್ಬೇಕು. ತಾವು ಕ್ರಮ ಕೈಗೊಳ್ಳಿ ಅಂತ ಯಾರ ಬಗ್ಗೆ ಹೇಳಿಲ್ಲ
ಯಾರು ತಪ್ಪು ಮಾಡಿದ್ರೆ ಅವರ ಕ್ರಮ ತಗೊಳ್ಳಿ.
ಈ ಹಿಂದೆನೂ ಈ ಹಿಂದೆನೂ ಮೀಟಿಂಗ್ ಅಲ್ಲಿ ನಾನೇ ವಿರೋಧ ಮಾಡಿದ್ದೇನೆ.
ಮಾಡಿ ಅಂತ ಇವತ್ತು.
ಯಾಕಂತ
ಹಾ, ಮತ್ತೆ
ಒಂದು ನಿಮಿಷ.
ಹೇಳಿದರು ಮಾರ್ಚಲ್ಲೇ ಕಲೆಕ್ಷನ್ ಅಂದರೆ ಅವರು ಎಚ್ ಎನ್ ಮಾಡಿದ್ರೆ ಏನಂತಾರೆ, ನಮಗೆ ಟೆಂಡರ್ ಆಗಿದೆ ನಾವು ಮಾಡ್ಬೋದು ಅಂತ ಹೇಳೋ ಒಂದು ಇದರಲ್ಲಿ ಕಲೆಕ್ಷನ್ ಮಾಡ್ಲಿಕ್ಕೆ ಹೊರಟಿದ್ರು. ಅದು ನನ್ನ ಗಮನ ತ ತಂದಾಗೆ ನಾನು ಆರ್ ಒನ ನಮ್ಮ ಸತ್ಯನಾರಾಯಣ ಕಳಿಸಿಬಿಟ್ಟು ಅವಾಗಲೇ ಸ್ಟಾಪ್ ಮಾಡಿಸಿದ್ದೀನಿ. ಅದ ನಂತರ ಕಲೆಕ್ಷನ್ ಮಾಡಿಲ್ಲ. ಮತ್ತು ಒಂದು ನಾಲ್ಕರಿಂದನೇ ಕಲೆಕ್ಷನ್ ಮಾಡಿರೋದು. ನಮ್ಮ ಗಮನಕ್ಕೆ ಬಂದಾಗೇನೆ ಒಂದಿನ ಎರಡು ದಿನ ಮಾಡಿದ್ರೆ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಆಗ ನಮ್ಮ ಗಮನಕ್ಕೆ ಬಂದಾಗ ಸ್ಟಾಪ್ ಮಾಡಿಸಿದ್ವಿ.
ಅವತ್ತು ಕಲೆಕ್ಷನ್ ಆಗಿದೆ ಏನಾದ್ರು ರಸೀಟ್ಗಳೇನಾದ್ರು ಇದೆಯಾ?
ಕೊಟ್ಟಿದೆಯಲ್ಲ, ರೆಸಿಪ್ಟ್ ಹಾಕಿ ಜೆರಾಕ್ಸ್ ಹಾಕಿ ಲೆಟರ್ ಕೊಟ್ಟಿದ್ದೀವಿ, ಡಿ ಸಿಗೆ ಕೊಟ್ಟಿದ್ದೀವಿ, ಕಮಿಷನ್ ಕೊಟ್ಟಿದ್ದೀವಿ. ಇವರು
ಎಲ್ಲಿದೆ ತಾಯಿ ಇರೋದು?
ಐದು ಲಕ್ಷ ಆರು ಲಕ್ಷ ರೂಪಾಯಿ ನಾವಲ್ಲಿ ಬೆನಿಫಿಟ್ಸ್ ಹಾಕಿ ನಾವಲ್ಲಿ ಕೆಲಸ ಮಾಡ್ತೀವಿ ವರ್ಷ ಪ್ರತಿ. ಅದು ಅನವಶ್ಯಕ ದುಡ್ಡು ಭಾಳ ಬೇಜಾರಾಗ್ತದೆ. ಇವತ್ತು ಎಲ್ಲ ಪಾರ್ಕಿಂಗ್ ಯಾರೇ ತಗೊಳ್ಳಿ, ನಾನು ಮುಖ್ಯವಾಗಿ ಹೇಳ್ತೀನಿ, ಇವತ್ತು ಸಾರ್ವಜನಿಕರ ಹಣ ಐದು ಲಕ್ಷ ಆರು ಲಕ್ಷ ಅಲ್ಲಿ ಲೆವೆಲ್ ಮಾಡಿ ಬೆನಿಫಿಟ್ಸ್ ಹಾಕ್ಲಿಕ್ಕೆ ಇಡೀ ವೆಹಿಕಲ್ ಅದರೊಳಗೆ ನಿಲ್ತಾರೆ. ಹಳೆದು ನಿಲ್ತಿದ್ದು ಈಗ ನಿಲ್ತಾರೆ ಹೇಳ್ತೀನಿ ಹೇಳ್ತೀನಿ ದಯವಿಟ್ಟು ಅಂತ.
ಅದೇ ನಿಂತು ಕ್ರಮ ತಗೋ.
ಮತ್ತೆ ಯಾಕೆಂದ್ರೆ ಅಲ್ಲಿ ಎಲ್ಲ ಕಸದ ಕಸದ ರಾಶಿ ಕೊಂಪೆ.
ಈಗ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರದ್ದು ಆಡಳಿತ ಮಂಡಳಿ ಬಂದಿದ್ದು ಲೇಟು. ನೀವು ನಗರದಲ್ಲಿ ಇರುವಂತ ಕಮಿಷನರು ಮತ್ತೆ ಆಡಳಿತ ಅಧಿಕಾರಿಗಳಿರ್ಬೋದು, ನಮ್ಮ ಎಂಪ್ಲಾಯೀಸ್ ಇರ್ಬೋದು, ಎಂಪ್ಲಾಯೀಸ್ನ ಕಳಿಸ್ಬಿಟ್ಟು ಯಾಕೆ ನೀವು ಕ್ರಮ ಕೈಗೊಳ್ಳಿಲ್ಲ?
ಹೇಳಿ ಅಲ್ಲ, ಪೇವರ್ ಕೊಡು.
ಮಾಡಿದ್ದೀವಿ ಸರ್, ಹೇಳ್ತೀನಿ ನಾನು.
ಏನಾಗಿತ್ತು ಅದ್ರ ಬಗ್ಗೆ ಹೇಳಿ.
ಈಗ.
ಯಾರು
ಮಾತಾಡ್ತೀರ
ವರ್ಕ್ ಆರ್ಡರ್ ಕೊಡೋಕ್ಕಿಂತ ಮುಂಚೆ ಕಲೆಕ್ಷನ್ ಮಾಡಿದ್ರೆ ಆಗ ನಗರಸಭೆ ನಗರಸಭೆ ಬಾಯಿಯವರು ಅದ್ರ ಬಗ್ಗೆ ಮಾತಾಡ್ಬೇಕಾ?
ಅಲ್ಲ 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 ಸುಮ್ಮನೆ ಸದಸ್ಯರಿಗೆ ಸುಳ್ಳು ಆರೋಪ ಮಾಡಿ ಎಲ್ಲರಿಗೂ ಗೊತ್ತಿದೆ ಯಾರು ಮಾಡಿದ್ದಾರೆ ಅಂತ. ಈ ನಾಟಕ ಯಾರು ಹಿಂದೆ ಇದ್ರು, ಯಾರು ಮಾಡಿದ್ರು ಎಲ್ಲರಿಗೂ ಗೊತ್ತಿದೆ.
ಅಧ್ಯಕ್ಷರೇ, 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 ಈಗ ಉಪ.
ಇದು ಮಾಡ್ತಾರೆ.
ನೀವು ಅಲ್ಲಿ ನೀವು ಅಲ್ಲಿ ಇಲ್ಲದೆ ನೀವು ಅಲ್ಲಿ ನೀವು ಅಲ್ಲಿ ಇಲ್ಲದೆ ಇದ್ದು ವಾದ ಮಾಡ್ತಿದ್ದೀರಿ. ನಾನು ಅಲ್ಲಿ ಇದ್ದು ಹೇಳ್ತಿದ್ದೀನಿ, ನಾನು ಅಲ್ಲೇ ಆಗಿಲ್ಲ, ನಾನು ಅಲ್ಲೇ ಇದೆ.
ಅಲ್ಲ ಅಲ್ಲ, ಇದ್ರ ಬಗ್ಗೆ ಯಾರು ಹಿಂದೆ?
ಒಂದು
ಏನಾದ್ರು ಆಗಿದೆ, ಎಲ್ಲರಿಗೂ ಗೊತ್ತಿರೋ ವಿಚಾರನೆ. ಇದ್ರ ವಿಚಾರ ಗೊತ್ತಿಲ್ಲ.
ಅಲ್ಲೇ ಆಗಿಲ್ಲ, ಅಲ್ಲ ಆಗಿಲ್ಲ.
ಎಲ್ಲ ಗೊತ್ತಿರೋ ವಿಚಾರ. ಇದು ಯಾರು ಮಾಡಿರೋದು? ಮಾಡಿದ್ದಾರೆ. ಅದು ಕಾನೂನು ಕೋರ್ಟಲ್ಲಿ ಇದೆ, ಅಲ್ಲಿ ತೀರ್ಮಾನ ಆಗುತ್ತೆ ಹೇಳೋದು.
ಈಗ ನಾವು ಹೇಳ್ತಿರೋದು ಅಧ್ಯಕ್ಷ, ಈಗ ಟೆಂಡರ್ ಆಗಿದೆ, ಟೆಂಡರ್ಗೆ ನೀವು
ಅದ್ರ ಬಗ್ಗೆ ಚರ್ಚೆ ಅಲ್ಲ. ಈಗ ಟಿಕೆಟ್ ಜಾಸ್ತಿ ತಗೊಂಡ್ರಿ, ಮಾರ್ಚ್ ಅಲ್ಲಿ ಕಲೆಕ್ಷನ್ ಮಾಡಿದ್ರಿ, ಅವ್ರ ಬಗ್ಗೆ ಏನು ಕ್ರಮ ತಗೊಂಡ್ರಿ?
ಓಕೆ, ಅದು ಆಕ್ಷನ್ ತಗೊಳ್ಳಿ.
ನಮ್ಮ ಇನ್ನು ಅದು ಹಾಕಲ್ಲ, ಹಾಕಲ್ಲ.
ದುಡ್ಡು ಕೊಡ್ಲಿಲ್ಲ ಅವ್ರಿಗೆ. ಅದು ಇದು ಅವರ ಗುತ್ತಿಗೆಯನ್ನು
ಅಲ್ಲ, ಏನಾದ್ರೆ ಆ ತರ ಮಾಡಿದ್ರೆ ಆಕ್ಷನ್ ತಗೊಳ್ಳಿ.
ಹಾ, ಅದೇ ಅದೇ.
ಕ್ಯಾನ್ಸಲ್ ಮಾಡ್ಬೇಕು.
ಬಟ್ ಅದಲ್ಲ, ಅವ್ರು ಟೆಂಡರ್ ಕ್ಯಾನ್ಸಲ್ ಮಾಡ್ಬೇಕು ಅಂತ ಹೇಳಿದ್ರೆ ತಪ್ಪು, ಅದು ಆಗು ಆಗ್ಬಾರ್ದು.
ನೀವು ಶರ ಹಾಕಿ ಹಾಕ್ತೀರಾ?
ಆಯ್ತು, ನೋಡ್ಕೊಂಡು ಅಧ್ಯಕ್ಷ ಬೇಕಂದ್ರೆ ಮಾಡಿ ನೋಡಿ ನಿಮಗೆ.
ಅಲ್ಲ, ಮಾಡಿದ್ದಾರೆ.
ಮಾನ್ಯ ಪೌರಾಯುಕ್ತರು ಸುಮ್ಮನೆ ಅಲ್ಲ ಹೇಳೋದು ಅವ್ರಿಗೆ ಗೊತ್ತಿದೆ. ಅವರು ಬೇಲಿ ಹಾಕಿದ್ರು ಮಧ್ಯದಲ್ಲಿ, ಯಾವುದು ಕಂಬಗಳು ಹಾಕಿ ಅಂತ ಇದೆ. ಯಾಕೆ ನಾನು ನೋಡಿದ್ದೀನಿ, ಅಲ್ಲಿ ಹಾಕಿದ್ರು, ಅಲ್ಲಿ ಯಾವ ವೆಹಿಕಲ್ ಹೋಗಬಾರ್ದು ಅಂತ ಹೇಳಿ. ಬಹಳಷ್ಟು ದಿವಸ ಅಲ್ಲಿ ವೆಹಿಕಲ್ಗಳು ನಿಲ್ತಾ ಇತ್ತಿಲ್ಲ. ತದನಂತರ ಒಂದೊಂದೇ ಕಂಬ ಬೀಳಕ್ಕೆ ಶುರು, ಯಾಕೆಂದ್ರೆ ಅದು ಹಾಕಿದ್ರು.
ಈಗ ನಮಗೆ ಯಾಕೆ
ನೋಡಿ, ಆ ಮಿಷಿನ್, ಆ ಟಿಕೆಟ್ ಮಿಷಿನ್ ಎಳಿ ಅಂತ ರಭಸಾಗಿ ಎಳೆದಿದ್ದಾರೆ ಹೊರತು ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿಲ್ಲ.
ಅಲ್ಲ, ಇದು ಕೋರ್ಟ್ ಇದು
ಎಲ್ಲೂ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿಲ್ಲ ಅಲ್ಲಿ.
ಒಂದು ವಿಚಾರ ಕೇಳಿ ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ
ಕೋರ್ಟಿನ ಜಡ್ಜಿನ, ನಾವು ಯಾಕೆ ಚರ್ಚೆ ಮಾಡ್ತೀವಿ ಅದು ವಿಷಯದಲ್ಲಿ?
ಬೌಂಡ್ರಿ ಇದೆಯಲ್ಲ, ಅದು
ಅಲ್ಲಿ ಆಗಿದೆಯಾ ಇಲ್ವಾ ಅದು ಕೋರ್ಟ್ ನೋಡ್ಕೊಂತೆ.
ಇಲ್ಲಿ.
ಬೌಂಡ್ರಿ ಹಾಕಿಲ್ಲ.
ಅವ್ರಿಗೆ ಅವ್ರ ಷರತ್ತಿಗೆ ಸೈನ್ ಹಾಕಿದ್ದಾರೆ.
ಹಾಕಿದ್ರೆ ನಾವು ಮಾಡಬಾರ್ದು, ತಪ್ಪದು.
ಏನು?